ನಮಸ್ಕಾರ. ಅದೆಷ್ಟೋ ಸಮಸ್ಯೆಗಳು, ಕಷ್ಟಗಳು ನಮ್ಮನ್ನು ಬಂದು ಭೇಟಿಯಾಗ್ತವೆ. ನಾವು ಅವಕ್ಕೆ ಬಾನು ಅನ್ನೋಲ್ಲ, ಭೇಟಿಯಾಗುವ ಅನ್ನೋಲ್ಲ. ಆದರೂ ಅದೆಷ್ಟೋ ಸಮಸ್ಯೆಗಳು ನಮ್ಮ ಹತ್ರ ಬಂದು ಕೂತ್ಕೊಂಡ್ಬಿಡ್ತಾವೆ. ಕರೆಯದೇ ಬರುವ ಅತಿಥಿಗಳು ಕಷ್ಟಗಳೆಂದರೆ ಬಂದು ಸುಮ್ಕುಂದ್ರಲ್ಲ, ನಮ್ಮನ್ನು ಪರೀಕ್ಷೆ ಮಾಡ್ತವೆ. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು, ನಮ್ಮ ತಾಳ್ಮೆಯನ್ನು, ನಮ್ಮ ವ್ಯಕ್ತಿತ್ವವನ್ನು ಪರೀಕ್ಷೆ ಮಾಡ್ತವೆ. ಕಷ್ಟ ಎಷ್ಟೇ ಬರಲಿ, ಕಷ್ಟದ ಸಮಯದಲ್ಲಿ ನಾವು ಹೆಂಗೆ ಇರಬೇಕು ಅನ್ನೋದು ಬಹಳ ಮುಖ್ಯ. ಕಷ್ಟಗಳು ಮುಖ್ಯ ಅಲ್ಲ ಅಲ್ಲಿ, ಕಷ್ಟದ ಸಮಯದಲ್ಲಿ ನಮ್ಮ ವರ್ತನೆ ಹೆಂಗಿರ್ತದ, ನಾವು ಹೆಂಗಿರ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಈಗ ಕಷ್ಟ ಬಂದರೂ ನಾವು ಧೃತಿಗೆಡದೆ ಆ ಕಷ್ಟಗಳನ್ನು ಸ್ವಾಗತಿಸಿ ಕಷ್ಟ ಆಗ್ತದೆ. ಕಷ್ಟಗಳನ್ನು ಸ್ವಾಗತಿಸುವುದು ಬಹಳ ಕಷ್ಟ. ಬಂದವ ಬರಲಿ ಬಿಡು ಅನ್ನೋ ಭಾವ ನಮ್ಮಲ್ಲಿ ಇರಬೇಕು. ಅದನ್ನು ಬಿಟ್ಟು ನಾವು ನಮ್ಮ ಕಷ್ಟಗಳ ಬಗ್ಗೆ ಕೊರಗ್ತಾ ಕುಂತೇವು ಅಂತಂದ್ರೆ ನಮ್ಮನ್ನು ಭಾಳ ಮೆತ್ತಗೆ ಮಾಡಿಬಿಡ್ತಾವೆ ಕಷ್ಟಗಳು, ನಮ್ಮನ್ನು ಭಾಳಷ್ಟು ಮೆತ್ತಗೆ ಮಾಡ್ತಾವೆ. ಅದಕ್ಕಾಗಿ ಕಷ್ಟದ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಕಷ್ಟಗಳಿಗೆ ಪರಿಹಾರ ನಾವೇ ಕಂಡುಕೊಳ್ಬೇಕು, ನಮ್ಮ ಕಷ್ಟಗಳನ್ನು ನಾವೇ ಎದುರಿಸ್ಬೇಕು. ಅದನ್ನು ಬಿಟ್ಟು ನಾವು ಕೆಲವೊಂದು ಸಂದರ್ಭದಾಗ ಏನು ಮಾಡ್ತೀವಿ ಅಂತಂದ್ರೆ, ನನ್ನ ಕಷ್ಟಕ್ಕೆ ಇವ್ರು ಆಗ್ತಾರ, ಅವ್ರು ಆಗ್ತಾರ, ಅವ್ರು ಆಗ್ತಾರ ಅಂತೇಳಿ ಇತರರ ಮೇಲೆ ನಾವು ಅವಲಂಬಿಸ್ತೀವಲ್ಲ, ಅದು ತುಂಬ ಕಷ್ಟಕ್ಕೀಡು ಮಾಡ್ತದೆ. ಬೇರೆಯವರ ಮೇಲೆ ಅವಲಂಬನೆ ಬೇಕಿಲ್ಲ. ಕಷ್ಟಗಳನ್ನು ನಿಭಾಯಿಸುವುದು ನಮ್ಮನ್ನು ನಾವು ಸಮಾಧಾನ ಮಾಡಿಕೊಳ್ಳುವ ಕಲೆ ನಮ್ಗೆ ಗೊತ್ತಿರಬೇಕು. ಯಾಕೆಂದರೆ ಎಲ್ಲರಿಗೂ ಅವರವರ ಜೀವನದಲ್ಲಿ ಅವರವ್ರದ್ದೇ ಆದ ಕಷ್ಟಗಳದಾವ. ಯಾರಿಗೂ ಇಲ್ಲಿ ಎಲ್ಲರೂ ಸಂಪೂರ್ಣವಾಗಿ ಕಷ್ಟಗಳೇ ಇಲ್ಲಪ್ಪ ಅನ್ನೋರು ಇಲ್ಲ ಇಲ್ಲಿ ನಮ್ಮ ಸುತ್ತಮುತ್ತಲು. ಇದ್ದವ್ರಿಗೂ ಅದಾವ, ಇಲ್ಲಾರ್ದವ್ರಿಗೂ ಅದಾವ. ಕಷ್ಟಗಳು ಇಲ್ಲ ಅನ್ನೋ ವ್ಯಕ್ತಿ ಇಲ್ಲ. ಕಷ್ಟಗಳು ಎಲ್ಲರಿಗೂ ಅದಾವ. ಆದರೆ ಕೆಲವು ದೊಡ್ಡ ಮನುಷ್ಯರು, ದೊಡ್ಡ ಮನಸ್ಸುಳ್ಳ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ, ಇತರರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಒಂದಿಷ್ಟು ಸಹಾಯದ ಹಸ್ತವನ್ನು ಚಾಚಿಸ್ತಾರೆ. ಆದರೆ ಸಂಪೂರ್ಣ ಅವರ ಕಷ್ಟವನ್ನು ಪರಿಹರಿಸೋಕ್ಕೆ ಸಾಧ್ಯ ಇಲ್ಲ ಯಾರಿಂದಲೂ.
ಈ ನನ್ನ ಕಷ್ಟ ಬಂದದಂದ್ರೆ ನನ್ನ ಕಷ್ಟವನ್ನು ನಾನೇ ಪರಿಹರಿಸ್ಕೊಳ್ಬೇಕು ಹೊರತು ನನ್ನ ಕ ಇಡೀ ಕಷ್ಟವನ್ನು ಬೇರೆಯವ್ರಿಂದ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ಸಹಾಯದ ಹಸ್ತ ಸಿಗ್ಬೋದು ನನಗೆ, ಅದರ ಆಸರೆಯನ್ನು ಹಿಡಿದುಕೊಂಡು ನಾನು ನನ್ನ ಕಷ್ಟವನ್ನು ನಿವಾರಿಸ್ಕೊಳ್ಬೇಕು ಹೊರತು ಇಡೀ ನನ್ನ ಕಷ್ಟನೇ ಮತ್ತೊಬ್ರು ಬಂದು ಸುದ್ದಿ ಮಾಡಿ ಹೋಗ್ಲಿ ಅನ್ನೋ ಭಾವ ಇತ್ತಂದ್ರೆ ಅದು ಭಾಳ ತಪ್ಪಾಗ್ತದೆ. ನಾವು ಹಾಗೆ ಮಾಡ್ತೀವಿ. ನಮ್ಮ ಕಷ್ಟದ ಸಂದರ್ಭದಲ್ಲಿ ಯಾರಿಂದಲೂ ಏನೋ ಸಹಾಯವನ್ನು ಪಡೆದುಕೊಳ್ತೀವಿ, ಪಡ್ಕೊಂಡು ನಂತರ ಮತ್ತೆ ಮತ್ತೆ ಸಹಾಯ ಕೇಳಲು ಆರಂಭಿಸ್ತೀವಿ. ಅದು ತಪ್ಪು. ತೀರಾ ಅನಿವಾರ್ಯ ಸಂದರ್ಭದಲ್ಲಿ ಮಾತ್ರ ನಾವು ಇತರರ ಸಹಾಯವನ್ನು ಪಡೆದುಕೊಳ್ಬೇಕು. ಅದು ಅಲ್ಪ ಮಟ್ಟಿಗೆ, ಸ್ವಲ್ಪ ಎಷ್ಟು ಅನಿವಾರ್ಯ ಅಷ್ಟೇ ಸಹಾಯವನ್ನು ಪಡ್ಕೊಂಡು ನಮ್ಮ ಕಷ್ಟವನ್ನು ನಾವು ಪರಿಹರಿಸ್ಕೊಳ್ಳೋಕೆ ನೋಡ್ತಾ ಇರಬೇಕು. ಅಂದ್ರೆ ಮಾತ್ರ ಈ ಸಮಾಜದಲ್ಲಿ ನಮಗೂ ಒಂದು ಬೆಲೆ ಇರ್ತದೆ, ಇಲ್ಲಾಂದ್ರೆ ಬೆಲೆ ಇಲ್ಲ. ನಾವು ಇತರರ ಮೇಲೆ ಅವಲಂಬನೆ ಆದೆವು ಅಂತಂದ್ರೆ ಯಾವುದೇ ಬೆಲೆ ಇಲ್ಲ. ಅದು ನಮ್ಮ ಬೆಲೆ ಹೆಚ್ಚಾಗಬೇಕು ಅಂದರೆ ನಮ್ಮ ಕಷ್ಟವನ್ನು ನಾವೇ ಪರಿಹರಿಸಿಕೊಳ್ಳುವ ಕಲೆ ನಮ್ಮ ಮುಂದಾಗಿಸ್ಕೊಳ್ಬೇಕು. ಮತ್ತು ಅದನ್ನು ಸುಲಭ ಅಲ್ಲ, ಏನು ಕಷ್ಟದ್ದಲ್ಲ. ಕಷ್ಟದ ಸಂದರ್ಭದಲ್ಲಿ ನಾವು ಧೃತಿಗೆಡದೆ ತಾಳ್ಮೆಯಿಂದ ಇದ್ದು ಬಂದಂಥ ಕಷ್ಟವನ್ನು ಸ್ವಲ್ಪ ಸಮಯದವರೆಗೆ ನಾವು ಅದರ ಜೊತೆ ಸಾಗಬೇಕು. ಸಾಗುವ ಮನಸ್ಸು ನಾವು ಮಾಡಿದೆವು ಅಂದ್ರೆ ಅರ್ಧ ಕಷ್ಟ ಅಲ್ಲೇ ಕರಗಿ ಹೋಗಿರ್ತದೆ. ನಾವು ಕಷ್ಟ ಬಂದ ತಕ್ಷಣನೇ ಎದೆ ಹೊಡಿತೀವಿ, ಆವಾಗ ಕಷ್ಟ ಬಹಳ ದೊಡ್ಡದು ಅನ್ನಿಸ್ತದೆ. ಹಂಗೇನಿಲ್ಲ, ಕಷ್ಟ ಬಂದಂಥ ಸಮಯದಲ್ಲಿ ಅದ್ರ ಜೊತೆ ಸಾಗುವ ಮನಸ್ಸು ಮಾಡಿದ್ರೆ ಸಾಕು, ಅರ್ಧ ಕಷ್ಟ ಕರಗಿ ಹೋಗ್ತದ. ಇನ್ನು ಉಳಿದಂಥ ಕಷ್ಟವನ್ನ ಸಮಯಕ್ಕೆ ಸಂದರ್ಭಕ್ಕೆ ಆ ಕ್ಷಣಕ್ಕೆ ನಾವು ಏನು ಹೆಂಗೆ ಇರಬೇಕು, ಏನು ಮಾಡಿದ್ರೆ ಒಳ್ಳೇದಾಗ್ತದ ಅನ್ನೋದನ್ನು ವಿಚಾರಿಸಿ ಸಾಗಬೇಕು. ಆ ಕ್ಷಣದಲ್ಲಿ ಈ ರೀತಿ ಇದ್ರೆ ಒಳ್ಳೆಯದು, ಈ ರೀತಿ ಇದ್ರೆ ಕಷ್ಟ ಪರಿಹಾರ ಆಗ್ತದೆ. ಯಾರು ಏನು ಅನ್ಕೊಂತಾರೋ ಬಿಡ್ತಾರೋ ಅವು ವಿಚಾರ ನಾವು ಮಾಡಿ ಮತ್ತೆಷ್ಟು ಕಷ್ಟಕ್ಕೊಳಗಾಗ್ತೀವಿ. ಅದು ಮಾಡಬಾರ್ದು. ಬೇಕಾದವ್ರು ಬೇಕಾದನ್ಲಿ, ಈಗ ನನ್ನ ಕಷ್ಟದ ಪರಿಹಾರ ನಾನು ಮಾಡ್ಕೊಳ್ಬೇಕಾಗ್ಯದ, ಅದಕ್ಕೆ ನಾನು ಇದೇ ರೀತಿ ಇರಬೇಕಾಗ್ಯದ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡು ನಮ್ಮ ಕಷ್ಟವನ್ನು ನಾವು ಬಗೆಹರಿಸಲು ಪ್ರಯತ್ನ ಮಾಡಿದೆವು ಅಂದ್ರೆ ಕಷ್ಟ ನಮ್ಮಿಂದ ದೂರ ಆಗ್ತದೆ. ಕೆಲವು ಸಂದರ್ಭದಲ್ಲಿ ಕೆಲವೊಬ್ಬರ ಸಹಾಯ ನಮಗೆ ಬೇಕು, ಇಲ್ಲ ಅಂತಲ್ಲ, ಆದರೆ ಅವ್ರ ಸಹಾಯನೇ ಸರ್ವಸ್ವ ಆಗಬಾರ್ದು. ನಮ್ಗೆ ನಮ್ಮ ಕಷ್ಟಕ್ಕೆ ಪೂರ್ತಿ ಅವ್ರ ಸಹಾಯದಿಂದಲೇ ಪರಿಹಾರ ಮಾಡ್ಕೊತೀವಿ ಅನ್ನೋದು ತಪ್ಪು. ಯಾಕಂದ್ರೆ ಅವರಿಗೂ ಅವ್ರದ್ದೇ ಆದ ಜವಾಬ್ದಾರಿಗಳದಾವ, ಅವ್ರದ್ದೇ ಆದ ಕಷ್ಟಗಳದಾವ, ಅವ್ರದ್ದೇ ಆದ ಶಕ್ತಿ ಸಾಮರ್ಥ್ಯಗಳದಾವ. ಅದು ಅವ್ರ ಶಕ್ತಿ ಸಾಮರ್ಥ್ಯಗಳಿಗೂ ಇತಿಮಿತಿಗಳು ಇರ್ತಾವೆ. ನಮಗಾಗಿ ಅವ್ರ ಬದುಕಲ್ಲ, ನಮ್ಮ ಬದುಕು ನಮಗಾಗಿ ನಮ್ಮ ಬದುಕಾದ ನಮ್ಮ ಬದುಕಿನಲ್ಲಿ ಅವರು ಒಂದಿಷ್ಟು ಉರುಗೋಲಾಗಿ ಬರ್ತಿರ್ತಾರೆ ಅಷ್ಟೇ. ಹಂಗಂತೇಳಿ ಸಂಪೂರ್ಣವಾಗಿ ಅವರನ್ನು ಬಳಸ್ಕೊಳ್ಳೋದು ಕೂಡ ತಮ್ಮದು ತಪ್ಪು. ನಾವು ಕೂಡ ಇತರರ ಕಷ್ಟಕ್ಕೆ ಸ್ವಲ್ಪ ಸ್ವಲ್ಪ ಆಗ್ತೀವಿ ಹೊರತು ಪರಿಪೂರ್ಣವಾಗುವುದಿಲ್ಲ. ಪರಿಪೂರ್ಣವಾಗಿ ಅವ್ರ ಅವ್ರ ಕಷ್ಟವನ್ನು ನಾವು ಪರಿಹರಿಸಕ್ಕೆ ಸಾಧ್ಯ ಇಲ್ಲ. ಯಾರ ಕಷ್ಟನೂ ಯಾರು ಪರಿಹರಿಸಕ್ಕೆ ಸಾಧ್ಯ ಇಲ್ಲ ಅಷ್ಟೇ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಒಂದಿಷ್ಟು ಆಶ್ರಯವನ್ನು ನೀಡ್ಬೋದು, ಆಸರೆಯನ್ನು ನೀಡ್ಬೋದು. ಅದನ್ನು ಹೊರತುಪಡಿಸಿ ಇಡೀ ಕಷ್ಟವನ್ನು ನಮ್ಮ ತಲೆ ಮೇಲೆ, ಮತ್ತೊಬ್ಬರ ಕಷ್ಟವನ್ನು ನಮ್ಮ ತಲೆ ಮೇಲೆ ತಗೊಂಡು ಬಗೆಹರಿಸಕ್ಕೆ ಸಾಧ್ಯ ಇಲ್ಲ. ಹಂಗೇನಾದ್ರೂ ಮಾಡಿದೆವು ಅಂದ್ರೆ ಅವ್ರ ಕಷ್ಟ ಎಂದೂ ಮುಗಿಯೋದಿಲ್ಲ. ಯಾಕಂದ್ರೆ ಅವ್ರ ಮೈಗಳಾಗಿ ಕುಂತ್ಬಿಡ್ತಾರೆ. ಅನೇಕ ಕಷ್ಟಗಳ ಮೇಲೆ ಕಷ್ಟಗಳು ಬರಲಾರಂಭಿಸ್ತಾವೆ. ಆ ಕಷ್ಟಗಳ ಮೇಲೆ ಕಷ್ಟಗಳು ಯಾಕೆ ಬರಲಾರಂಭಿಸ್ತಾವ ಅಂದ್ರೆ ಅವ್ರು ಮೈಮರೆತು ಕುಂತಿರ್ತಾರೆ. ಅವರು ತಾವು ಎಲ್ಲಿ ತಪ್ಪು ಮಾಡ್ತೀವಿ ಅನ್ನೋದನ್ನ ಎಚ್ಚರ ಆಗೋದಿಲ್ಲ. ಆ ತಪ್ಪುಗಳು ಮತ್ತೆ ಮತ್ತೆ ಆಗ್ತಾವೆ. ಆ ಮತ್ತೆ ಮತ್ತೆ ಆದಂಥ ತಪ್ಪುಗಳಿಂದ ಮತ್ತೆ ಮತ್ತೆ ಕಷ್ಟಗಳು ಬರಕ್ಕೆ ಶುರು ಆಗ್ತಾವ. ಆ ಮತ್ತೆ ಮತ್ತೆ ಬಂದಂಥ ಕಷ್ಟಗಳನ್ನು ಯಾರಿಂದಲೂ ಬಗೆಹರಿಸಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಇತರರ ಮೇಲೆ ಅವಲಂಬನೆಗಿಂತ ಕಷ್ಟಗಳನ್ನು ಎದುರಿಸುವ ಸಂದರ್ಭದಲ್ಲಿ ಸ್ವಾವಲಂಬನೆಯಾಗುವುದು ಬಹಳ ಮುಖ್ಯ. ಧನ್ಯವಾದಗಳು.